ದರ್ಶನ ಮಾಡ್ಕೊಂಡು ಅಣ್ಣಿಗೇರಿ ಹುಬ್ಳಿ ಕಡೆ. ಹಾಂ ಅಣ್ಣ, ಇನ್ಸ್ಟಾಗ್ರಾಮ್ ಐತಣ್ಣ, ಫೇಸ್ಬುಕ್ ಐತಿ, Kumar CJ ID ಹೆಸರು. ಹಾಂ ಅಣ್ಣ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Kumar CJ. ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೆ. ಇಷ್ಟು ದಿನ ಬರೀ ಅದ್ರಾಗ ಶಾರ್ಟ್ಸ್ ಹಾಕತ್ತಿದ್ದೆ. ಇನ್ಮೇಲೆ ಲಾಂಗ್ ವೀಡಿಯೋಸ್ ಹಾಕ್ಬಂತೇಳಿ ಡಿಸೈಡ್ ಮಾಡೀನಿ. ಇದ್ರಾಗ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ, ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್ ಎಲ್ಲ ಸೇರಿ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬೇಕಂತೇಳಿ ಡಿಸೈಡ್ ಮಾಡಿದ್ವಿ. ಬೆಳಿಗ್ಗೆ ದೌಡ್ ಹೋಗ್ಬೇಕಂತೇಳಿ ಎಲ್ಲರೂ ಹೇಳ್ತಾರೆ, ಆದ್ರೆ ನಾವು ಸ್ವಲ್ಪ ಲೇಟಾಗಿ ಡಿಸೈಡ್ ಆಗಿದ್ದಕ್ಕೆ ಈಗ 10:30 11ಕ್ಕೆ ಬಿಡ್ತೇವೆ ನಾವು. ನನಗೆ ಯಾಕೋ ಮನ್ಸಿಗೆ ಬಂತು, ಯಾಕೆ ಇದನ್ನೇ ನಾನು ಫಸ್ಟ್ ವ್ಲಾಗಾಗಿ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬಾರ್ದು ಅಂತೇಳಿ ನನ್ನ ಮನ್ಸಿಗೆ ಬಂತು. ಸೊ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋದನ್ನು ಫಸ್ಟ್ ಬ್ಲಾಗ್ ಮಾಡಿ ಯೂಟ್ಯೂಬಿಗೆ ಹಾಕ್ತೀನಿ. ಜೈ ಶ್ರೀರಾಮ್ ಅಂತೇಳಿ ಆಂಜನೇಯಿಂದ ಇರಲಿ ಒಂದೇ ವಿಡಿಯೋ, ದೊಡ್ಡ ವಿಡಿಯೋ. ಶಾರ್ಟ್ಸ್ ಇನ್ನೂ ತುಂಬ ಇದೆ, ಆದರೆ ಫಸ್ಟ್ ಲಾಂಗ್ ವಿಡಿಯೋ ಆಂಜನೇಯಿಂದ ಇರಲಿ ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಅಂಜನಾದ್ರಿಗೆ ಹೋಗ್ತಾ ಇದ್ದೀವಿ, ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ನಮಸ್ಕಾರ ಫ್ರೆಂಡ್ಸ. ಹೆಂಗೆ ನೀವು ಅಂಜನಾದ್ರಿ ಸನಿಯಕ್ಕೆ ಹೋಗ್ತಿರಲ್ಲ, ನಿಮಗೆ ಮಸ್ತ್ ಪ್ಲೇಸಸ್ ನೋಡೋಕೆ ಸಿಗ್ತಾವು. ಆ ತೆಂಗಿನ ಮರಗಳು, ಆ ಗದ್ದೆಗಳು, ಹಂಗೆ ಪಕ್ಷಿಗಳ ಹಾರಾಟ, ಹಂಗೆ ಭತ್ತ ನಾಟಿ ಮಾಡ್ತಿರುವಂತಹ ರೈತರು ನೋಡಿದ್ರೆ ನಿಮಗೆ ಮಸ್ತ್ ಮನ್ಸಿಗೆ ಒಂಥರ ಖುಷಿ ಅನಿಸ್ತೈತಿ. ಅಂತ ಪ್ಲೇಸ್ಗಳದಾವು. ಹೆಂಗೆ ಅಂಜನಾದ್ರಿ ಸನಿಯಕ್ಕೆ ಹೋಗ್ತೀರಿ ನೀವು, ಹಂಗೆ ಪ್ಲೇಸಸ್ ಸಿಗ್ತಾವು. ತೋರಿಸ್ತೀನಿ ನೋಡ್ರಿ ನಿಮಗೆ. ಫ್ರೆಂಡ್ಸ, ಈಗ ಅಂಜನಾದ್ರಿ ಬೆಟ್ಟಕ್ಕೆ ಬಂದೀವಿ. ಟೈಮ್ ಎಷ್ಟು ಈಗ? ಎಷ್ಟು ಟೈಮ್ ಶಂಕರ? ಟೈಮ್ 2 ಗಂಟೆ ಟೈಮ್ ಆಗೈತಿ. ನಾವಲ್ಲಿ 11:30ಗೆ ಬಿಟ್ಟಿದ್ವಿ, ಈಗ 2 ಗಂಟೆಗೆ ರೀಚ್ ಆಗೀವಿ ಅಂಜನಾದ್ರಿ ಬೆಟ್ಟಕ್ಕೆ. ಈಗ ಪೂರಾ ಮ್ಯಾಗ ಹೋಗ್ಬೇಕು, ಬರ್ರಿ ಮ್ಯಾಗ ಹೋಗೋಣ. ಫ್ರೆಂಡ್ಸ, ನಾನಂತೂ ಫಸ್ಟ್ ಟೈಮ್ ಬಂದೀನಿ ನೋಡ್ರಿ. ಇಲ್ಲಿಂದ ಅಲ್ಲಿ ಟಾಪ್ ಐತಿ ನೋಡ್ರಿ, ಅಲ್ಲಿ ಹತ್ಬೇಕು ಈಗ, ಅಲ್ಲಿ ಹತ್ಬೇಕು ಮ್ಯಾಗ ನಾವು. ನಾನು ಇದೇ ಫಸ್ಟ್ ಟೈಮ್ ಅಂಜನಾದ್ರಿ ಬೆಟ್ಟ ಹತ್ತಾಕತ್ತೀನಿ. ಅಣ್ಣ, ಎಷ್ಟದ ಮೆಟ್ಲ?
575.
ಹಾ, 600 ಚಿಲ್ಡ್ರನ್, 500 ಅಣ್ಣ? 500?
575, 575.
ಜೈ ಶ್ರೀರಾಮನ ಸೀದಾ. ಯಾಕಣ್ಣ? ಅಣ್ಣಯ್ಯ ಹೇಳಣ್ಣಯ್ಯ, ದೊಡ್ಡ ದೊಡ್ಡ ಜೈ ಶ್ರೀರಾಮ ಅಂತ ಹೇಳಿ ಪಟ್ ಪಟ್ಟ ಅಣ್ಣ.
ಸುಸ್ತು.
ಇನ್ನು ನೋಡಲ್ಲಿ ಅಷ್ಟು ಹತ್ತಬೇಕಿಲ್ಲ, ಇಲ್ಲಿ ನೋಡಲ್ಲಿ ಪಟ್ ಪಟ್ ಬಾ ಅಣ್ಣ. ನಮ್ಮ ಅಣ್ಣ ಸುಸ್ತಾಗ್ಬಿಟ್ಟಿದ್ದಾನೆ ಪೂರ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಅಣ್ಣ ಬಾ ಅಣ್ಣ, ಪಟ್ ಅಂತಲ ಒಂದ ಸಲ ಜೈ ಶ್ರೀರಾಮ್ ಅಂದ್ ಎದ್ದು ಬಂದ್ಬಿಡ.
ಬಾಣ, ಇನ್ನೂ ಸ್ವಲ್ಪ ಬಾಳ ಇಲ್ಲ, ಬಾ ನೀನು.
ಅಣ್ಣ ಸ್ವಲ್ಪ ಇದೆ ಕಂಪ್ಲೀಟ್, ಪಟ್ ಪಟ.
ಹಂಪಿನ ಕಾಣ.
ಇಲ್ಲಿ ಎಷ್ಟದಾವ ಇನ್ನು? ಇನ್ನು 90 ಅದಾವ ಅಣ್ಣ.
ಹಾ, ಬಾ ಅಣ್ಣ, ಇನ್ನು 90 ಬಾ.
ಏನ್ 90 ಅಂತಣ್ಣ, ಜಲ್ ಜಲ್ ಬಾ.
ಬಾ 19.
ಇನ್ನು ಇದಾವ್ರಿ.
ಸುಮ್ಮ ಹುಡುಗರು ಹಂಗೆ ಹೇಳ್ತಾರ ನಂದ್ರ.
ಇಲ್ಲ ಇಲ್ರಿ, ಇದಾವ್ರಿ, ಅವ್ರು ಕೌಂಟ್ ಮಾಡ್ಕೊಂಡ್ ಬರತ್ತಾರ್ರಿ.
ಹಾ, ಅದಕ್ಕೆ ಹೇಳ್ತಾರ ಅವ್ರು.
ಬನ್ನಿ ಬಾಸ್.
ಭಾಳ ಅದಾವ ತಗೋರಿ.
ಅಣ್ಣ ನಾವ್ ರೆಡಿ ಇದೀವಿ ಅಣ್ಣ. ನೀವು ಅಣ್ಣ ಈ ಸಲ ಫುಲ್ 10 ಮಟ ನಿಂದ್ರಂಗಿಲ್ಲ ಅಣ್ಣ. ಅಣ್ಣ 10 ಮಟ ನಿಂದ್ರಂಗಿಲ್ಲ ಈ ಸಲ. ಕರೋನಾ ಮತ್ತ ಜೈ ಶ್ರೀರಾಮ್ ಅನ್ಕೊಂತ ಹೋಗ್ಬಿಡು ಸೀದಾ. ಲೈಟಾಗಿ ಲೈಟಾಗಿ ದಮ್ ಹತ್ತೈತಿ, ಆದ್ರೆ ಏನಿಲ್ಲ, ಆರಾಮಾಗಿ ಹತ್ಬೋದು.
ಅಲ್ಲೇ ಕುಂತರು.
ಜೈ ಶ್ರೀರಾಮ್ ಅನ್ಕೊಂತ. ಫೈನಲಿ ಫ್ರೆಂಡ್ಸ್, ಫೈನಲಿ ಮ್ಯಾಗ ಪೂರ ಜೈ ಶ್ರೀರಾಮ್ ಅನ್ಕೊಂತ ಮ್ಯಾಗ ಬಂದ್ವಿ ಆಂಜನೇಯನ ಕಡೆ. ಅಂತ ಏನು ಡಿಫಿಕಲ್ಟ್ ಅನ್ಸಿಲ್ಲ, ಆದ್ರೂ ಜೈ ಶ್ರೀರಾಮ್ ಅನ್ಕೊಂತ ಆರಾಮ್ ಬರ್ಬೋದು. ಪೂರ ನಮ್ಮ ಬಾಸ್ ಆಂಜನೇಯನ ಕಡೆ ಬಂದ್ವಿ. ಫ್ರೆಂಡ್ಸ್, ವ್ಯೂ ಮಾತ್ರ ಭಾರಿ ಐತಿ. ಅಲ್ಲಿ ನೋಡ್ರಿ, ಇಲ್ಲಿ ಪೂರ ಹಂಪಿ ಗಿಂಪಿ ಎಲ್ಲ ಕಾಣಿಸ್ತದ, ತೋರಿಸ್ತೇನೆ ನೋಡ್ರಿ ನಿಮಗೆ. ಅಲ್ಲಿ ನೋಡ್ರಿ, ಆ ಸೈಡ್ ಪೂರ ಹಂಪಿ, ಹಂಪಿದೆಲ್ಲ ಇದು ಇಲ್ಲೇ ಕಾಣಿಸ್ತೈತಿ ಪೂರ ರಾಮ್ ನಿಂತ್ರ. ಇಲ್ಲಿ ಪೂರ ನೋಡ್ರಿ, ಇಲ್ಲಿ ಹಳೇದು ಏನೇನೈತಿ ಪೂರ ನೋಡ್ರಿ ಇಲ್ಲಿ
ಅಣ್ಣ ಬಂದ. ಹಂಪ ಕಾಣವಲ್ಲ.
ಪೂರ ಇಲ್ಲಿ ಐತಿ ನೋಡ್ರಿ ಇಲ್ಲಿ. ಆರಾಮ ಹಂಪಿ ಎಲ್ಲ ಇಲ್ಲೇ ಕಾಣಿಸತ್ ನಿಮಗ. ದಾ ಹಂಪಿ ಪೂರ ಕಡೆ ಎಲ್ಲ ಹಳೇದು. ಮ್ಯಾಗಿಂದ ವ್ಯೂ ಅಲ್ಟಿಮೇಟ್ ಐತಿ. ಎಲ್ಲ ಪೂರ ದರ್ಶನ ಮಾಡ್ಕೊಂಡು ಅಣ್ಣಿಗೇರಿ ಹುಬ್ಳಿ ಕಡೆ.
ಯಾವ್ರು? ಹುಬ್ಳಿ ಅಣ್ಣಿಗೇರಿ.
ಹಾ ಅಣ್ಣ, ವ್ಲಾಗ್ ಮಾಡ್ತೀನಿ, Instagram reels, Facebook reels, YouTube.
Vlog ಮಾಡ್ತಾ ಇದೀಯಾ? Instagram ಇದೆಯಾ?
Instagram ಐತೆನಾ, ಫೇಸ್ಬುಕ್ ಐತಿ, Kumar CJ ID ಹೆಸರು.
Kumar CJ.
ಹಾ ಅಣ್ಣ. ಒಬ್ರು ಪೊಲೀಸ್ ಅಣ್ಣ ಸಿಕ್ಕಿದ್ರೆ ಚೆನ್ನಾಗಿ ಮಾತಾಡ್ಸಿದ್ರೆ ನಮ್ಮ ಕೊಟ್ಟಾಗ. ಆಂಜನೇಯ ಅವ್ರಿಗೆ ಒಳ್ಳೇದು ಮಾಡಿ. ಈಗ ಸೀದಾ ನಾವು ಒಳಗೆ ಆಂಜನೇಯನ ದರ್ಶನ ಕೊಂಟೀವಿ. ಸಾಕಷ್ಟು ಭಕ್ತರಿದ್ದಾರೆ, ತುಂಬ ರಶ್ ಐತಿ. ಇವತ್ತು ಶನಿವಾರ ಇಲ್ಲ, ಆದ್ರೂ ತುಂಬ ರಶ್ ಐತಿ ಇವತ್ತು. ಫೈನಲಿ ಫ್ರೆಂಡ್ಸ, ಒಳಗೆ ಫೋಟೋ ತೆಗಿಯಕ್ಕೆ ಇಲ್ಲ ವಿಡಿಯೋ ಮಾಡೋಕೆ ಅಲೋ ಮಾಡಲಿಲ್ಲ. ಅಲ್ಲಿ ಸ್ವಲ್ಪ ಬೋರ್ಡ್ ಹಾಕಿದ್ರೆ ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಆದ್ರೆ ನಾನಂತೂ ನೋಡಿದೆ, ಒಟ್ಟ ನೋಡಿದ್ದಿಲ್ಲ Anjanadri betta ಮತ್ತು ಆಂಜನೇಯನ. ಇವತ್ತು ನೋಡಿದೆ ಇಲ್ಲಿ ಬಂದು ಫಸ್ಟ್ ಟೈಮ್ ನೋಡಿದ್ದೀನಿ. ಪೂರ ಮ್ಯಾಗ ವ್ಯೂ ನೋಡ್ರಿ ಇಲ್ಲಿ, ಮಸ್ತ್ ಐತಿ ವ್ಯೂ ಮ್ಯಾಲಿಂದ. ಹಂಗೆ ಇಲ್ಲಿ ಬಂದ್ರೆ ಒಂಥರ ಏನೋ ಶಕ್ತಿ ಬರುತ್ತೆ, ಒಂಥರ ಮನಸ್ಸಿಗೆ ನೆಮ್ಮದಿ ಪೂರ್ತಿ. ಫ್ರೆಂಡ್ಸ, ಕಾಯಿ ಹೊಡೆದ್ಮ್ಯಾಗ ನಮ್ಮ ಅಣ್ಣಂದಿನ ಒಂದು ಕಾಯಿ ಕೆಟ್ಟಿತ್ತಂತ. ಇಲ್ಲೇನ ಕಾಯಿ ಕೆಟ್ಟರೆ ಚಲೋ ಆಗತ್ತಂತ. ಹೊಳ್ಳಿ ನಮ್ಮ ತಮ್ಮ ಕಾಯಿ ಹೊಡೆದಾಗ ಒಂದು ತೊಟ್ಟಲ್ ಕಾಯಿ ಬಂದೈತಿ, ಅದು ಚಲೋ ಅಂತ. ನನಗೆ ಗೊತ್ತಿಲ್ಲ, ಆದ್ರೆ ಇದನ್ನ ಇದು ಭಾಳ ನಂಬ್ತಾರ. ಅಣ್ಣ, ಕರ್ನ ಕಾಯಿ ಕೆಟ್ಟಿತ್ತಲ್ಲ ಅದು?
ಇಲ್ಲ ಐತ್ ನೋಡಿ.
ಅದೇ ಅಣ್ಣನ ಕಾಯಿ ಕೆಟ್ಟಿತ್ತಂತ, ಚಲೋ ಅಂತ. ನಮ್ಮ ತಮ್ಮಂದು ಕಾಯಿ ತೊಟ್ಟಲ್ಗಾಯಿ ಹೊಡೆದತ್ತಂತ, ಚಲೋ ಆಯ್ತಂತ. ಒಟ್ಟು ಎಲ್ಲರಿಗೂ ಚಲೋ ಆಗ್ಲಿ ಅಷ್ಟೇ. ಆಂಜನೇಯನ ದರ್ಶನ ಮುಗಿಸ್ಕೊಂಡು ನಾವು ಬೆಟ್ಟದ ಮೇಲೆ ನಿಂತಾಗ ನಮ್ಮ ಅಭಿಮಾನಿ ದೇವರುಗಳು ಸಿಕ್ಕಿದ್ರು. ಅವರ ಪ್ರೀತಿ ಮತ್ತು ಪ್ರೋತ್ಸಾಹದಿಂದ ನಾನು ಇಲ್ಲಿವರೆಗೆ ನಿಂತೀನಿ. ಅವ್ರ ಜೊತೆ ಮಾತಾಡ್ಸ್ಕೊಂಡು ಹಾಗೆ ಅವ್ರಿಗೆ ಒಂದೆರಡು ಫೋಟೋ ಕೊಟ್ಟು ನಾವು ಕೆಳಗಡೆ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೀವು ಕೆಳಗಡೆ ಇಳಿಯುವಾಗ ನಿಮಗೆ ಸಾಕಷ್ಟು ಅಂಗಡಿಗಳು ಸಿಗುತ್ತೆ ಇಲ್ಲಿ. ನಿಮಗೆ ಏನು ಬೇಕು ಅದೆಲ್ಲ ಸಿಗುತ್ತೆ ಇಲ್ಲಿ. ದೇವ್ರದ್ದು ಫೋಟೋಸ್ ಆಗಿರ್ಬೋದು, ಹಾಗೆ ಒಂದು ಗದ ಆಗಿರ್ಬೋದು, ಆಂಜನೇಯನ ಮೂರ್ತಿಗಳಾಗಿರ್ಬೋದು, ಎಲ್ಲ ಸಿಗ್ತವೆ ನಿಮಗೆ. ಫ್ರೆಂಡ್ಸ್, ಈಗ ಆಂಜನೇಯನ ದರ್ಶನ ತೊಗೊಂಡು ಕೆಳಗೆ ಬಂದ್ವಿ. ಈಗ ಫಸ್ಟ್ ಊಟ ಮಾಡ್ಬೇಕು. ಮೇಲೆ ಪ್ರಸಾದ ಖಾಲಿ ಆಗತ್ತೆ ನಾವು ಹೋದಾಗ, ಅದಕ್ಕೆ ಈಗ ಊಟ ಮಾಡ್ಕೊಂಡು ನಮ್ಮ ನಡಿ ಹಂಪಿ ಕಡೆಗೆ. ಹಂಪಿಗೆ ಹೋಗಿ ಅಲ್ಲಿ Vlogs ಮಾಡ್ಬೇಕು. ಆ ಹಂಪಿ ಬ್ಲಾಗ್ ನೆಕ್ಸ್ಟ್ ವೀಡಿಯೋದಾಗ ಹಾಕ್ತೀನಿ. ಫಸ್ಟ್ ವಿಡಿಯೋ ಆಂಜನೇಯಂದಿರ್ಬೇಕಂತ ಹೇಳಿ ಅಂಜನಾದ್ರಿ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಮುಂದೆ ನನ್ನ ವೀಡಿಯೋಸ್ ಇನ್ಮ್ಯಾಗ ಸಿನಿಮ್ಯಾಟಿಕ್ ಮೂವಿ ಥರ ವೀಡಿಯೋಸ್ ಬರ್ತಾವೆ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸಪೋರ್ಟ್ ಕೊಡ್ರಿ ಅಂತ ಕೇಳ್ಕೊತೀನಿ. Thanks for watching.
ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬಕಾರ ಅಲ್ಲ ಅದು, ಸಬ್ಸ್ಕ್ರೈಬ್ ಮಾಡಿ.
ಹಾ, ಸಬ್ಸ್ಕ್ರೈಬ್ ಮಾಡಿ.
ಓಕೆ.
ಡನ್. ಹಂಗ ಲೈಕ್ ಕೊಡು.